ಸ್ವಾಗತ, ನಾನು ಶ್ರುತಿರಾಜ್. ಕರಾವಳಿ ಭಾಗದಲ್ಲಿ ಕೋಮುದ್ವೇಷಕ್ಕೆ ಬಲಿಯಾದ ಕುಟುಂಬಗಳಿಗೆ ಪರಿಹಾರ ವಿತರಣೆಯನ್ನ ಮಾಡಲಾಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗೃಹ ಕಚೇರಿ ಕೃಷ್ಣಾದಲ್ಲಿ ಪರಿಹಾರವನ್ನ ವಿತರಿಸಿದ್ರು.
ಸಾಮಾನ್ಯವಾಗಿ ಏನ್ ಮಾಡ್ತಾ ಇದ್ದು ಅಂದ್ರೆ, ಹಳೆ ಮೈಸೂರು ಕಡೆ ರಾಗಿ ಬಳಸ್ತಾರೆ, ಅವ್ರಿಗೆ 2 ಕೆಜಿ ರಾಗಿ ಕೊಡ್ತಾರೆ.
ದುಷ್ಕರ್ಮಿಗಳಿಂದ ಕೊಲೆಗೀಡಾದ masood, fazil, ಜಲೀಲ್ ಹಾಗೆ ದೀಪಕ್ ರಾವ್ ಕುಟುಂಬಗಳಿಗೆ ತಲಾ 25 ಲಕ್ಷ ರೂಪಾಯಿ ಪರಿಹಾರವನ್ನ ಸರ್ಕಾರ ಘೋಷಣೆ ಮಾಡಿತ್ತು. ಇವತ್ತು ಆ ಪರಿಹಾರವನ್ನ ಕೊಟ್ಟಿದೆ.
ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ ಕಡೆ ಜೋಳ ಬಳಸ್ತಾರೆ, ಅವ್ರಿಗೆ 2 ಕೆಜಿ ಜೋಳ ಕೊಡ್ತಾರೆ.
ಈ ವೇಳೆ ಮಾತನಾಡಿದಂತಹ ಮುಖ್ಯಮಂತ್ರಿಗಳು, ಬಿಜೆಪಿ ಅವಧಿಯಲ್ಲಿ ಬರೀ ಹಿಂದೂಗಳಿಗೆ ಮಾತ್ರ ಪರಿಹಾರ ಕೊಟ್ಟಿದ್ದಾರೆ, ಮುಸ್ಲಿಮರಿಗೆ ಪರಿಹಾರವನ್ನ ಕೊಟ್ಟಿಲ್ಲ.
ನಾವು ಇಲ್ಲಿರ್ತಕ್ಕಂಥ ರಾಜ್ಯದಲ್ಲಿ 8 ಕೆಜಿ ಕೊಡ್ತಾರೆ.
ಹಿಂದೂ ಮುಸ್ಲಿಂ ಯಾರೇ ಆದ್ರೂ ಕೂಡ ಸರ್ಕಾರ ಎಲ್ರಿಗೂ ಪರಿಹಾರವನ್ನ ಕೊಡಬೇಕು.
ಈ 3 ಕೆಜಿ ಅಕ್ಕಿ ಎಲ್ಲಿಂದ ಕೊಡೋದು?
ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಅನ್ನೋ ರೀತಿಯಲ್ಲಿ ಮಾಡಬಾರದು ಅಂದ್ರು.
3 ಕೆಜಿ ಕೊಡೋಕ್ಕಿಲ್ಲ ನಮ್ಗೆ ರಾಗಿ, ಜೋಳ ಇಲ್ಲ.
ಎಲ್ಲರ ಕೊಲೆ ಕೇಸ್ಗಳನ್ನ ಮರು ತನಿಖೆ ಮಾಡಿಸಲ್ಲ, ಈಗಿರುವಂತಹ ಪ್ರಕರಣಗಳನ್ನ ಸರಿಯಾಗಿ ತನಿಖೆಯನ್ನ ನಡೆಸ್ತೀವಿ ಅಂತ ಹೇಳಿ ಪರಿಹಾರ ವಿತರಿಸುವಂತಹ ಸಂದರ್ಭದಲ್ಲಿ ಹೇಳಿದ್ರು.
ಸೊ ಅದಕ್ಕೋಸ್ಕರ ನಾವು ಈಗ NCCF National Cooperative Consumer Cooperative Federation
ಇನ್ನು ಕರಾವಳಿ ಭಾಗದಲ್ಲಿ ಕೋಮುದ್ವೇಷಕ್ಕೆ ಬಲಿಯಾದಂತಹ ಕುಟುಂಬಗಳೇನಿತ್ತು, ಸೊ ಮುಸ್ಲಿಮರು ಕೂಡ ನಮಗೂ ಕೂಡ ಪರಿಹಾರವನ್ನ ಕೊಡಬೇಕು ಅನ್ನೋ ಕೂಗನ್ನ ಕೇಳ್ತಾ ಇದ್ರು. ಸೊ ಅದೇ ರೀತಿಯಲ್ಲಿ ಕೋಮುದ್ವೇಷಕ್ಕೆ ಬಲಿಯಾದಂತಹ ಕುಟುಂಬಗಳಿಗೆ ಇವತ್ತು ಮುಖ್ಯಮಂತ್ರಿಗಳು ಪರಿಹಾರವನ್ನ ವಿತರಣೆ ಮಾಡಿದ್ರು. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗೃಹ ಕಚೇರಿ ಕೃಷ್ಣಾದಲ್ಲಿ ಇವತ್ತು ಚೆಕ್ ಅನ್ನ ವಿತರಣೆ ಮಾಡಿದ್ರು. ತಲಾ 25 ಲಕ್ಷ ರೂಪಾಯಿ 4 ಫ್ಯಾಮಿಲಿಗಳಿಗೆ, masood, fazil, ಜಲೀಲ್ ಹಾಗೆ ದೀಪಕ್ ರಾವ್ ನಾಲ್ವರು ದುಷ್ಕರ್ಮಿಗಳಿಂದ ಕೊಲೆಗೀಡಾಗಿದ್ರು, ಕೋಮು ದ್ವೇಷಕ್ಕೆ ಬಲಿಯಾಗಿದ್ರು. ಹಾಗಾಗಿ ಅವರ ಕುಟುಂಬಗಳಿಗೆ 25 ಲಕ್ಷ ರೂಪಾಯಿ, ತಲಾ 25 ಲಕ್ಷ ಒಂದೊಂದು ಕುಟುಂಬಕ್ಕೆ ಚೆಕ್ ಅನ್ನ ವಿತರಣೆ ಮಾಡಿ ಪರಿಹಾರವನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಪರಿಹಾರವನ್ನ ಕೊಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೂ ಬರೋದಕ್ಕೂ ಮುಂಚೆ ಘೋಷಣೆಯನ್ನ ಕೊಟ್ಟಿತ್ತು. ಅದೇ ರೀತಿಯಲ್ಲಿ ಚೆಕ್ ಅನ್ನ ವಿತರಿಸಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಪರಿಹಾರ ಕೊಡುವಾಗ ಎಲ್ರಿಗೂ ಒಂದೇ ರೀತಿ ನೋಡಬೇಕು. ಅವರು ಪ್ರವೀಣ್ ನೆಟ್ರು ಅಂತೇಳಿ ಮಂಗಳೂರಿನಲ್ಲಿ ಒಬ್ಬರು ಸತ್ತಿದ್ರು, ಹರ್ಷ ಅಂತ ಶಿವಮೊಗ್ಗದಲ್ಲಿ ಒಬ್ಬರು ಸತ್ತಿದ್ರು. ಅವ್ರಿಗೆ 25 ಲಕ್ಷ 25 ಲಕ್ಷ ಪರಿಹಾರ ಕೊಟ್ಟರು. ಆದರೆ ಅದೇ ಮಂಗಳೂರಿನಲ್ಲಿ masood ಅಂತ ಅನ್ನೋರು ಸತ್ತೋಗಿದ್ರು ಕಮ್ಯುನಲ್ ಕ್ಲಾಸ್ನಲ್ಲಿ. ಇದ್ರೀಶ್ ಪಾಷಾ ಅಂತೇಳಿ ಮಂಡ್ಯದಲ್ಲಿ ಸತ್ತಿದ್ರು. ಮೊಹಮ್ಮದ್ ಫಜೀಲ್ ಅಂತೇಳಿ ಮಂಗಳೂರವರು, ಇವರು ಕೂಡ ಅಲ್ಲಿ ಸತ್ತಿದ್ರು. ಶಮೀರ್ ಶುಭಾನ್ ಸಾಬ್ ನರಗುಂದ, ಸಮೀರ್ ಶುಭಾನ್ ಸಾಬ್ ನರಗುಂದ ಗದಗ್ ಡಿಸ್ಟಿಕ್ನಲ್ಲಿ ಸತ್ತಿದ್ರು. ಅಬ್ದುಲ್ ಜಲೀಲ್ ಅವರು ಮಂಗಳೂರಲ್ಲಿ ಸತ್ತಿದ್ರು. ದೀಪಕ್ ರಾವ್ ಅಂತೇಳಿ ಅವರು ಕೂಡ ಮಂಗಳೂರಲ್ಲೇ ಸತ್ತಿದ್ರು. ಇವರು 6 ಜನಗಳಿಗೆ ಪರಿಹಾರ ಕೊಡಲಿಲ್ಲ.
masood ಗೆ ಸತ್ತವರಿಗೆ ಕೊಡಲಿಲ್ಲ, ಅವ್ರ ಕುಟುಂಬದವ್ರಿಗೆ ಅವರ ವಾರಸುದಾರರಿಗೆ ಕೊಡಲಿಲ್ಲ. ಇದ್ರೀಸ್ ಪಾಷಾ ಅವ್ರ ವಾರಸುದಾರರಿಗೆ ಕೊಡಲಿಲ್ಲ. ಸಮೀರ್ ಅನ್ನೋರಿಗೆ ಕೊಡಲಿಲ್ಲ. ಮೊಹಮ್ಮದ್ fazil ಅನ್ನೋರಿಗೆ ಕೊಡಲಿಲ್ಲ. ಅಬ್ದುಲ್ ಜಲೀಲ್ ಅನ್ನೋರಿಗೆ ಕೊಡಲಿಲ್ಲ. ದೀಪಕ್ ರಾವ್ ಅವ್ರಿಗೂ ಕೂಡ ಕೊಡಲಿಲ್ಲ.